ಶಾಸಕ ಮುನಿರತ್ನಗೆ ಮಹಾ ಸಂಕಷ್ಟ ಎದುರಾಗಿದೆ. ಅತ್ಯಾಚಾರ ಪ್ರಕರಣದಲ್ಲಿ ಮುನಿರತ್ನಗೆ ಗಂಡಾಂತರ. ನೋಡಿ, ಶಾಸಕ ಮುನಿರತ್ನಗೆ ಮಹಾ ಸಂಕಷ್ಟವೇ ಎದುರಾಗಿದೆ. ಅತ್ಯಾಚಾರ ಪ್ರಕರಣದಲ್ಲಿ ಮುನಿರತ್ನಗೆ ಗಂಡಾಂತರ, ಆರೋಪ ಸಾಬೀತು ಅಂತ ಸಿಐಡಿ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗಿದೆ. ರೇಪ್ ಹನಿಟ್ರ್ಯಾಪ್ ಕೇಸ್ನಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಜನಪ್ರತಿನಿಧಿಗಳ ಕೋರ್ಟ್ಗೆ ಸಿಐಡಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದೆ. ಮುನಿರತ್ನ ಸೇರಿ ನಾಲ್ವರ ವಿರುದ್ಧ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗಿರೋದು. ಎ ಒನ್ ಆರೋಪಿ Munirathna, A three Sudhakar, A seven Srinivas, A eight inspector Ayyanna ಅಂತ ಸಿಐಡಿ ಉಲ್ಲೇಖ ಮಾಡಿದೆ. ಕಗ್ಗಲಿಪುರ ಠಾಣೆಯಲ್ಲಿ ಮಹಿಳೆಯೊಬ್ಬರು ಕೇಸನ್ನ ದಾಖಲು ಮಾಡಿದ್ರು. ಸೆಪ್ಟೆಂಬರ್ ಹದಿನೆಂಟರಂದು ಏಳು ಜನರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಪ್ರಕರಣ ಸಂಬಂಧ ತನಿಖೆಯನ್ನ ನಡೆಸಿತ್ತು ಸಿಐಡಿ. ಅದರಲ್ಲಿ ನೂರ ನಲವತ್ತಾರು ಸಾಕ್ಷಿಗಳನ್ನ ವಿಚಾರಣೆಗೆ ಒಳಪಡಿಸಲಾಗಿತ್ತು. ನ್ಯಾಯಾಧೀಶರ ಮುಂದೆ ಎಂಟು ಸಾಕ್ಷಿದಾರರ ಹೇಳಿಕೆ ಕೂಡ ದಾಖಲಾಗಿದ್ದು, ಎರಡು ಸಾವಿರದ ನಾನೂರ ಎಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದೆ ಸಿಐಡಿ ಟೀಮ್. ಎರಡ್ ಸಾವಿರದ ನಾನೂರ ಎಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಜೊತೆಗೆ ಎಂಟುನೂರ ಐವತ್ತು ದಾಖಲೆಯನ್ನ ಸಲ್ಲಿಕೆ ಮಾಡಲಾಗಿದೆ. ಆರೋಪ ಸಾಬೀತು ಅಂತ ಹೇಳಿ ಚಾರ್ಜ್ ಶೀಟ್ನಲ್ಲಿ ಈಗ ಉಲ್ಲೇಖ ಆಗಿರೋದು. ಸಾಕ್ಷಿಗಳ ಹೇಳಿಕೆ, ದಾಖಲೆಗಳಿಂದಾಗಿ ಆರೋಪ ಸಾಬೀತಾಗಿದೆ. ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಈಗಾಗಲೇ ಸಲ್ಲಿಕೆ ಮಾಡಲಾಗಿರುವಂತದ್ದು. ಅತ್ಯಾಚಾರವೆಸಗಿದ್ದಕ್ಕಾಗಿ ಐಪಿಸಿ ಸೆಕ್ಷನ್ ಮುನ್ನೂರ ಎಪ್ಪತ್ತಾರು ಎಎನ್, ಎಚ್ಐವಿ ಸೋಂಕು ಹರಡುವ ಕೃತ್ಯಕ್ಕಾಗಿ ಸೆಕ್ಷನ್ ಇನ್ನೂರ ಎಪ್ಪತ್ತು, ಮುನ್ನೂರ ಐವತ್ನಾಲ್ಕು ಸಿ ಹಾಗೆ ಅಪರಾಧಿಕ ಒಳಸಂಚಿಗೆ ಐಪಿಸಿ ಸೆಕ್ಷನ್ ನೂರ ಇಪ್ಪತ್ತು ಬಿ, ಒಪ್ಪಿಗೆ ಇಲ್ಲದೆ ಖಾಸಗಿ ಚಿತ್ರ ಸೆರೆ ಹಿಡಿದಿದ್ದಕ್ಕಾಗಿ ಮಾಹಿತಿ ತಂತ್ರಜ್ಞಾನ ಕಾಯಿದೆ ಎರಡು ಸಾವಿರದ ಸೆಕ್ಷನ್ ಅರವತ್ತಾರು ಇ ಅಡಿಯಲ್ಲಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗಿದೆ. ಇನ್ನು ಮುನಿರತ್ನರ ಕ್ರಿಮಿನಲ್ ಚಟುವಟಿಕೆಗೆ ಇನ್ಸ್ಪೆಕ್ಟರ್ ಅಯ್ಯಣ್ಣ ರೆಡ್ಡಿ ಸಹಕರಿಸಿದ್ದು ಈ ಮೂಲಕ ಪತ್ತೆಯಾಗಿದ್ದು, ಇದೇ ಆರೋಪದ ಮೇಲೆ ಇನ್ಸ್ಪೆಕ್ಟರ್ ಅಯ್ಯಣ್ಣ ರೆಡ್ಡಿಯನ್ನ ಎಸ್ಐಟಿ ಪೊಲೀಸರು ಬಂಧಿಸಿದ್ದಾರೆ. ಸದ್ಯ ಪ್ರಕರಣ ಸಂಬಂಧ ಹೆಚ್ಚುವರಿ ಸಾಕ್ಷಿ ಕಲೆ ಹಾಕೋದಕ್ಕೆ ತನಿಖೆ ಮುಂದುವರೆದಿದೆ.